ಮಗಳೇ, ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ. ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ. ಬಾರವ್ವ ಬಾ ತಂಗಿ, ಬಾರೆ ರೈತನ ಮಗಳೇ. ಬಾರವ್ವ ಬಾ ತಂಗಿ, ಬಾರೆ ರೈತನ ಮಗಳೇ. ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ. ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ. ಹುಟ್ಟುತ್ತಾ ಮನೆಗಂಜಿ, ಬೆಳೆಯುತ್ತಾ ಜನಕಂಜಿ. ಹುಟ್ಟುತ್ತಾ ಮನೆಗಂಜಿ, ಬೆಳೆಯುತ್ತಾ ಜನಕಂಜಿ. ಸೇರಿದ ಮನೆಯೊಳಗೆ ಎದೆ ಹಿಡಿದು ಕುಳಿತವಳೆ. ಸೇರಿದ ಮನೆಯೊಳಗೆ ಎದೆಯೊಡೆದು ಕುಳಿತವಳೆ. ಬಾರವ್ವ ಬಾ ತಂಗಿ, ಬಾರೆ ರೈತನ ಮಗಳೇ. ಬಾರವ್ವ ಬಾ ತಂಗಿ, ಬಾರೆ ರೈತನ ಮಗಳೇ. ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ. ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ. ಹೊಲದಲ್ಲಿ ಕಳೆ ತೆಗೆದು.